ಸಿವಿಲ್ ವಾರೆಂಟ್ ಆಫ್ ಅರೆಸ್ಟ್ ಮತ್ತು ಕ್ರಿಮಿನಲ್ ವಾರೆಂಟ್ ಆಫ್ ಅರೆಸ್ಟ್ ನಡುವಿನ ವ್ಯತ್ಯಾಸ. ಸಿವಿಲ್ ವಾರೆಂಟ್ ಆಫ್ ಅರೆಸ್ಟ್ ಮತ್ತು ಕ್ರಿಮಿನಲ್ ವಾರೆಂಟ್ ಆಫ್ ಅರೆಸ್ಟ್ ಎರಡು ವಿಭಿನ್ನ ಕಾನೂನು ಕ್ರಿಯೆಗಳಾಗಿವೆ. ಅವುಗಳ ನಡುವಿನ ಪ್ರಮುಖ ವ್ಯತ್ಯಾಸಗಳು ಈ ಕೆಳಗಿನಂತಿವೆ. Civil warrant of arrest civil ಕಾನೂನಿನ ಅಡಿಯಲ್ಲಿ ನೀಡಲಾಗುತ್ತದೆ. ನ್ಯಾಯಾಲಯದ ಆದೇಶಗಳನ್ನು ಪಾಲಿಸದಿದ್ದರೆ ಅಥವಾ ಹಣಕಾಸಿನ ಬಾಧ್ಯತೆಗಳನ್ನು ಪಾಲಿಸದಿದ್ದರೆ ನೀಡಲಾಗುತ್ತದೆ. ಸಾಮಾನ್ಯವಾಗಿ Civil Procedure Code C P C section ಐವತ್ತೊಂದು ಅಡಿಯಲ್ಲಿ ನೀಡಲಾಗುತ್ತದೆ. ಉದಾಹರಣೆ, ಒಬ್ಬ ವ್ಯಕ್ತಿಯು ಮದುವೆಯಾಗುವುದಿಲ್ಲ ಎಂದು ನ್ಯಾಯಾಲಯ ಆದೇಶಿಸಿದರೆ ಮತ್ತು ಆ ವ್ಯಕ್ತಿಯು ಆದೇಶವನ್ನು ಪಾಲಿಸದಿದ್ದರೆ ನ್ಯಾಯಾಲಯವು ಸಿವಿಲ್ ವಾರೆಂಟ್ ಆಫ್ ಅರೆಸ್ಟ್ ನೀಡಬಹುದು. Criminal warrant of arrest criminal ಕಾನೂನಿನ ಅಡಿಯಲ್ಲಿ ನೀಡಲಾಗುತ್ತದೆ. ಅಪರಾಧವನ್ನು ಎಸಗಿದ ಆರೋಪದ ಮೇಲೆ ನೀಡಲಾಗುತ್ತದೆ. ಸಾಮಾನ್ಯವಾಗಿ Criminal Procedure Code C R P C section ಎಪ್ಪತ್ತು ಅಡಿಯಲ್ಲಿ ನೀಡಲಾಗುತ್ತದೆ. ಉದಾಹರಣೆ, ಒಬ್ಬ ವ್ಯಕ್ತಿಯು ಕಳ್ಳತನ ಮಾಡಿದ ಆರೋಪದ ಮೇಲೆ ಪೊಲೀಸರು ನ್ಯಾಯಾಲಯದಿಂದ ಕ್ರಿಮಿನಲ್ ವಾರೆಂಟ್ ಆಫ್ ಅರೆಸ್ಟ್ ಪಡೆಯಬಹುದು. ಸಂಕ್ಷಿಪ್ತವಾಗಿ, ಸಿವಿಲ್ ವಾರೆಂಟ್ ಆಫ್ ಅರೆಸ್ಟ್ ನ್ಯಾಯಾಲಯದ ಆದೇಶಗಳನ್ನು ಪಾಲಿಸದಿದ್ದರೆ ನೀಡಲಾಗುತ್ತದೆ, ಆದರೆ ಕ್ರಿಮಿನಲ್ ವಾರೆಂಟ್ ಆಫ್ ಅರೆಸ್ಟ್ ಅಪರಾಧ ಎಸಗಿದ ಆರೋಪದ ಮೇಲೆ ನೀಡಲಾಗುತ್ತದೆ.